ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ಸಂಕ್ರಾಂತಿಯ ವ್ಲಾಗ್. ಇದು ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ, ಬಿಡುವೆ ಇರಲಿಲ್ಲ, ಅದಕ್ಕೋಸ್ಕರ. ಸಂಕ್ರಾಂತಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ. ಸಂಕ್ರಾಂತಿ ದಿನ ನಾವು ರೊಟ್ಟಿ ಊಟ, ಹೋಳಿಗೆ ಊಟ ಅಂತ ಎರಡು ದಿನ ಮಾಡ್ತೀವಿ. ರೊಟ್ಟಿ ಊಟದ ದಿನ ನಾವು ಐದು ಥರ ವೆಜಿಟೇಬಲ್ ಯೂಸ್ ಮಾಡಿಕೊಂಡು ಪಲ್ಯ ಮಾಡ್ತೀವಿ. ಐದು ಥರ ಸೊಪ್ಪು ಯೂಸ್ ಮಾಡಿಕೊಂಡು ಸೊಪ್ಪು ಸೊಪ್ಪಿನ ಪಲ್ಯ ಮಾಡಿಕೊಂಡು, ಸಜ್ಜೆ ರೊಟ್ಟಿ, ನವಣೆ ಅನ್ನ, ಈ ಥರ ಕೆಂಪು ಖಾರ, ಶೇಂಗಾ ಚಟ್ನಿ, ಶೇಂಗಾ ಹಿಂಡಿ ಅಂತೀವಿ, ಮೊಸರು, ಆಮೇಲೆ ಬಜ್ಜಿ, ಈ ಥರ ವೆರೈಟಿ ಅಡುಗೆ ಮಾಡಿಬಿಟ್ಟು ಊಟ ಮಾಡ್ತೀವಿ ನಾವು. ಸೊ ಅದಕ್ಕೆ ನಾವು ನೀವು ಫೈವ್ ವೆಜಿಟೇಬಲ್ಸ್ ಅಂದರೆ ಸ್ವಲ್ಪ ನೋಡಿ ಕುಂಬಳಕಾಯಿನೂ ಯೂಸ್ ಮಾಡ್ಕೋತಾರೆ. ಕುಂಬಳಕಾಯಿ, ಅವರೆಕಾಯಿ, ಬೀನ್ಸು, ಕ್ಯಾರೆಟು, ನಿಮಗೆ ಇಷ್ಟವಾದದನ್ನೆಲ್ಲ, ಬದನೆಕಾಯಿ, ಆಮೇಲೆ ಅವರೆಕಾಳಂತೂ ಮ್ಯಾಂಡೇಟರಿ. ಯಾಕಂದರೆ ಸಂಕ್ರಾಂತಿ ಟೈಮಲ್ಲಿ ಅವರೆಕಾಳು ಪಲ್ಯ, ಅವರೆಕಾಳು ಯೂಸ್ ಮಾಡ್ಕೊಂಡು ಮಾಡಲಿಲ್ಲ ಅಂದರೆ ವೇಸ್ಟ್ ಅದು. ಸೊ ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕು. ಯಾಕಂದರೆ ಒಂದು ಬೆಂದುಬಿಡುತ್ತೆ, ಒಂದು ಬೆಂದುಬಿಡ ಬದನೆಕಾಯಿ ಬೇಗ ಬೆಂದುಬಿಡುತ್ತಲ್ಲ, ಅದಕ್ಕೆ ಅದನ್ನು ಒಂದೊಂದೇ ಒಂದೊಂದೇ ಹುರ್ಕೊ ಹುರ್ಕೊಂಡು ತಕ್ಕೋಬೋದು. ಅಥವಾ ಸ್ವಲ್ಪ ಗಟ್ಟಿ ಇರೋ ತರಕಾರಿಗಳನ್ನೆಲ್ಲ ಮುಂಚೆನೇ ಹುರ್ಕೊಂಡು ತಕ್ಕೋಬೋದು. ಈ ಥರ ನಾನು ಫ್ರೈ ಮಾಡಿಕೊಂಡು ತೆಕ್ಕೊಂಡೆ. ಎಲ್ಲ ವೆಜಿಟೇಬಲ್ಸ್ನ ಒಂದು ಕಡೆ ಫ್ರೈ ಮಾಡಿಕೊಂಡು, ಆಮೇಲೆ ಈರುಳ್ಳಿ ಒಗ್ಗರಣೆನ ಒಂದು ಕಡೆ ಸೈಡಲ್ಲಿ ಹಾಕ್ಕೊಂಡು, ಈರುಳ್ಳಿ, ಖಾರ, ಉಪ್ಪು ಎಲ್ಲ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು, ಇದು ಹುರ್ಕೊಂಡಿದ್ನಲ್ಲ ಅದಕ್ಕೆ ಅವರೆಕಾಳನ್ನೆಲ್ಲ ಮುಂಚೆನೇ ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಅವರೆಕಾಳನ್ನ ಒಂದು ಎರಡು ಮೂರು ವಿಸಲ್ ಹೊಡೆಸಿ ತೆಗೆದಿಟ್ಕೊಂಡಿದ್ದೆ. ಆಮೇಲೆ ಈ ಕಡೆ ಒಗ್ಗರಣೆ ಹಾಕಿರೋದನ್ನೆಲ್ಲ ಅದಕ್ಕೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಅದಕ್ಕೆ ವೆಜಿಟೇಬಲ್ ಎಲ್ಲ ಹುರ್ಕೊಂಡಿದ್ನಲ್ಲ ಅದಕ್ಕೆಲ್ಲ ಸೇರಿಸ್ಬಿಟ್ಟೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ಎಲ್ಲ ಥರನ ಖಾರ, ಉಪ್ಪು ಎಲ್ಲ ಹಾಕ್ಸ್ಕೊಂಡು ಹಾಕ್ಕೊಂಡು ಒಗ್ಗರಣೆಗೆ ಹಾಕಿರೋದನ್ನೆಲ್ಲ ಮಿಕ್ಸ್ ಮಾಡಿ ಸೇರಿಸ್ಕೊಂಡಿದ್ದಾದಮೇಲೆ ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಾಗುತ್ತೆ ಈ ಥರ ಪಲ್ಯ. ನೀವು ಐದರಿಂದ ಆರು ವೆಜಿಟೇಬಲ್ ಹಾಕ್ಕೊಂಡು ಯೂಸ್ ಮಾಡಿಕೊಂಡು ಮಾಡಿ ನೋಡಿ. ಇದು ನವಣಕ್ಕಿ. ನವಣಕ್ಕಿ ಅನ್ನನ ಊಟ ಮಾಡಬೇಕಂತಾರೆ ಸಂಕ್ರಾಂತಿ ದಿನ. ಯೂಶ್ವಲಿ ನಾವು ಮಾಮೂಲಿ ರೈಸ್ ತಿಂದೇ ತಿಂತೀವಿ. ಸಂಕ್ರಾಂತಿ ದಿನ ನವಣಕ್ಕಿ ಅನ್ನ, ಈ ಥರ ಸೊಪ್ಪು ಪಲ್ಯಗಳೆಲ್ಲ ಆವತ್ತಿನ ದಿನ ತುಂಬ ರುಚಿ ಕೊಡುತ್ತೆ. ಮಾಮೂಲಿ ಟೈಮಲ್ಲೆಲ್ಲ ಮಾಡ್ಕೊಂಡು ತಿಂದಾಗ ರುಚಿ ಬೇರೆ, ಇವತ್ತಿನ ದಿನ ತಿನ್ನೋದೇ ರುಚಿ ಬೇರೆ ಅಂತ ಅಂತಾರೆ ಮನೆಯಲ್ಲೆಲ್ಲ. ಸೊ ಇದಾದಮೇಲೆ ನಾನು ಇನ್ನೊಂದು ಸ್ಪೆಷಲು, ನಾವು ನಮ್ಮೂರ ಕಡೆ ಜುಣ್ಕ ವಡೆ ಅಂತ ಅಂತೀವಿ. ಜುಣ್ಕ ಹಿಟ್ಟನ್ ವಡೆ ಅಂದರೆ ಕಡಲೆ ಹಿಟ್ಟು ಯೂಸ್ ಮಾಡ್ಕೊಂಡು ಮಾಡೋದು. ಅದು ಹೆಂಗೆ ಮಾಡೋದಂತ ತೋರಿಸ್ತೀನಿ. ನಾನು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಜಜ್ಜಿಟ್ಕೊಂಡು ಅದನ್ನು ಒಗ್ಗರಣೆ ಹಾಕ್ಕೊಂಡೆ. ಕರಿಬೇವು, ಜೀರಿಗೆ ಎಲ್ಲ ಹಾಕಿಬಿಟ್ಟು, ಜಜ್ಜಿರೋದನ್ನೆಲ್ಲ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಜಜ್ಜಿಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಒಗ್ಗರಣೆ ಹಾಕಿ ಈ ಥರ ಒಗ್ಗರಣೆಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಆಮೇಲೆ ಒಂದು ಬಟ್ಲಲ್ಲಿ ನೀವು ಕಡಲೆ ಹಿಟ್ಟನ್ನ ತೊಗೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು. ಯಾಕಂದರೆ ಗಂಟಾಗುತ್ತೆ. ಊರ ಕಡೆಯಲ್ಲೆಲ್ಲ ಹೆಂಗಂದರೆ ಗಿರ್ಣಿಗೆ ಹಾಕ್ಸ್ಕೊಂಡು ಬರ್ತಾರಲ್ಲ, ಸ್ವಲ್ಪ ತರಿ ತರಿ ಇರುತ್ತೆ, ಗಂಟಾಗಲ್ಲ. ಅವರು ಡೈರೆಕ್ಟಾಗಿ ನೀರಿಗೆ ಹಾಕೋತಾರೆ ನಮ್ಮಮ್ಮ ಎಲ್ಲ. ಆದರೆ ಇಲ್ಲಿ ಸ್ವಲ್ಪ ತುಂಬ ಹಿಟ್ಟು ತುಂಬ ತ ಇದು ಸಣ್ಣಗಿರುತ್ತಂತ ಹೇಳಿ ನಾನು ಈ ಥರ ನೀರಿಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮೇಲೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊತೀನಿ. ಈ ಥರ ಗಟ್ಟಿಯಾಗಿ ತಿಕ್ಕಾಗಬೇಕು, ಅದು ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಬೆನ್ ಚೆನ್ನಾಗಿ ಕಡಲೆ ಹಿಟ್ಟನ್ನ ಬೇಯಿಸ್ಕೋಬೇಕಿಲ್ಲಿ. ಮೇಲೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅದನ್ನು ಹೆಂಗೆ ಬೇಯಿಸ್ಕೋಬೇಕಂದ್ರೆ ಅದೆಲ್ಲ ಹಿಟ್ಟೆಲ್ಲ ಹೀಗೆ ನಾವು ಸ್ಪೂನಿಂದ ಅಲ್ಲಾಡಿಸ್ತಾ ಇದ್ದರೆ ಅದು ಒಂದೇ ಒಂದು ಇದಾಗಬೇಕು, ಉಂಡೆ ಥರ. ರಾಗಿ ಮುದ್ದೆ ಎಲ್ಲ ಮಾಡ್ಕೋತಿರಲ್ಲ ನೀವು, ಹಾಗೆ ನೋಡಿ. ಈ ಥರ ಆಗಿದ್ದಾದಮೇಲೆ ಒಂದು ಮನೆಗೆ ನಾವು ಯೂಶ್ವಲಿ ಚಪಾತಿ ಮಾಡೋ ಮನೆಗೆ ಎಣ್ಣೆ ಹಚ್ಚಿಬಿಟ್ಟು ಅದನ್ನೆಲ್ಲ ಇದ್ರ ಮೇಲೆ ಹಾಕ್ಕೊಂಡು ಈ ಥರ ರೌಂಡಾಗಿ ತಟ್ಕೋಬೇಕು. ಬೆಲೂನಿಂದ ಲಟ್ಟಿನ್ಗೆಯಿಂದ ಲಟ್ಟಿಸ್ಕೊಂಡಿರ್ತೀನಿ ಅದನ್ನು ಪ್ಲೇನಾಗಿ. ಆಮೇಲೆ ಮೇಲೆ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕ್ಕೊಂಡು ಎಳ್ಳು ಹಾಕ್ಕೊಂಡು ಅದನ್ನು ಲಟ್ಟಿಸ್ಬೇಕು ಸ್ವಲ್ಪ. ಲಟ್ಟಿಸ್ಬೇಕಂದ್ರೆ ಸುಮ್ಮನೆ ಪ್ಲೇನಾಗಿ ಈ ಥರ. ಆಮೇಲೆ ಸ್ವಲ್ಪ ಹೊತ್ತಾಗಿದ್ದಾದಮೇಲೆ ಸ್ವಲ್ಪ ತಾರಿದ್ದಾದಮೇಲೆ ಅದನ್ನು ನಿಮ್ಗೆ ಹೆಂಗೆ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ ಇದನ್ನು ಒಂದು ಸರ್ತಿ. ಈ ಥರ ಕಟ್ ಮಾಡಿಕೊಂಡು ರೊಟ್ಟಿ ಜೊತೆ ಎಲ್ಲ ಚಪಾತಿ ಜೊತೆ ಎಲ್ಲನೂ ತುಂಬ ಚೆನ್ನಾಗಿ ಇರುತ್ತೆ, ಅದು ತುಂಬ ರುಚಿಯಾಗಿರುತ್ತೆ. ಮಾಮೂಲಿ ನೀವು ಹಿಟ್ಟಿನ ಪಲ್ಯ ಮಾಡ್ಕೋದಕ್ಕಿಂತ ಈ ಥರ ಮಾಡಿಕೊಂಡ್ರೆ ತುಂಬ ಇನ್ನೂ ರುಚಿಯಾಗಿರುತ್ತೆ. ಇನ್ನು ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ಕಡಲೆ ಹಿಟ್ಟು ಯೂಸ್ ಮಾಡಿಕೊಂಡು ಉದುರು ಜುಣ್ಕೆ ಅಂತೇಳಿ ಮಾಡ್ತೀವಿ, ಅದು ತುಂಬ ಚೆನ್ನಾಗಿರುತ್ತೆ. ಎಲ್ಲ ಅಡುಗೆ ಎಲ್ಲ ಆದಮೇಲೆ ನಾನು ನವಣಕ್ಕಿ ಅನ್ನ, ಆಮೇಲೆ ಇದು ಪಲ್ಯ ಎಲ್ಲನೂ ದೇವರಿಗೆ ಫಸ್ಟು ಎಡೆ ಹಿಡಿತೀವಿ, ಆಮೇಲೆ ನಾವು ಊಟ ಮಾಡ್ಕೊಳ್ಳೋದು. ಸಂಕ್ರಾಂತಿ ಅಂದ್ರೇ ಧನುರಾಶಿಯಿಂದ ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡ್ತಾನಂತಾರೆ, ಅದಕ್ಕೆ ಮಕರ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಒಂದೊಂದು ಕಡೆ ಒಂದೊಂದು ಥರ ಸೆಲೆಬ್ರೇಟ್ ಮಾಡ್ತಾರೆ. ಉತ್ತರ ಕರ್ನಾಟಕ ಕಡೆಯೇ ಬೇರೆ ಈ ಥರ ರೊಟ್ಟಿ ಊಟ ಎಲ್ಲ ಮಾಡಿಕೊಂಡು ಎಳ್ಳು ಬೆಲ್ಲ ಎಲ್ಲ ಹಂಚ್ಕೊಂಡು ಹಂಚಿ ಸೆಲೆಬ್ರೇಟ್ ಮಾಡ್ತಾರೆ. ಇನ್ನೊಂದು ಕಡೆ ಎಲ್ಲ ಗಾಳಿಪಟ ಹಾರಿಸ್ತಾರೆ. ಇನ್ನೊಂದು ಇನ್ನೊಂದು ಸ್ವಲ್ಪ ನೀವು ಮಂಡ್ಯ ಕಡೆ ಹೋದರೆ ಎಲ್ಲ ಅಲ್ಲೆಲ್ಲ ಏನು ಕಿಚ್ಚಾಯಿಸೋದಂತಾರಲ್ಲ, ಕಿಚ್ಚಾಯಿಸ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಾರೆ. ತಮಿಳ್ನಾಡು ಈ ಕಡೆ ನೀವು ಆ ಕಡೆ ಎಲ್ಲ ಹೋದರೆ ಪೊಂಗಲ್ಲು ಅವ್ರ ಕಡೆ ಸ್ಪೆಷಲ್ಲು. ಈ ಥರ ಒಂದೊಂದು ಕಡೆ ಒಂದೊಂದು ಥರ ಹಬ್ಬನ ಸೆಲೆಬ್ರೇಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ವಿಶೇಷ. ನಾವು ಈ ಥರ ಹಬ್ಬನ ಸೆಲೆಬ್ರೇಟ್ ಮಾಡಿ ದೇವರಿಗೆಲ್ಲ ನೈವೇದ್ಯ ತೋರಿಸಿ ಊಟ ಮಾಡಿದ್ವಿ. ಆಮೇಲೆ ಹಬ್ಬ ಎಲ್ಲ ಮುಗಿಸಿ ಮಧ್ಯಾಹ್ನ ಸಾಯಂಕಾಲ ಮಕ್ಕಳೆಲ್ಲ ಗಾಳಿಪಟ ಹಾರಿಸ್ತಾಯಿದ್ರು ಮೇಲೆ ಟೆರೆಸ್ ಮೇಲೆ. ನಮ್ಮ ಮಗನೂ ನಾನು ಹಾರಿಸ್ಬೇಕು ಗಾಳಿಪಟ, ಹೆಲ್ಪ್ ಮಾಡಿ ಬನ್ನಿ ಅಂತ ಕರೆದ. ಮೇಲೆ ಹೋಗಿ ಸ್ವಲ್ಪ ಹೊತ್ತು ಗಾಳಿಪಟನ ಹಾರಿಸಿ ಬಂದ್ವಿ. ಈ ಥರ ನಾವು ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ನೀವು ನಿಮ್ಮ ಸಂಕ್ರಾಂತಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಹೇಗಿತ್ತು ಹಬ್ಬ ಅಂತ ಹೇಳಿ ಕಮೆಂಟ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank You, ಧನ್ಯವಾದಗಳು.